Hi all, welcome back to my channel. ನಾನಿವತ್ತು ಇಲ್ಲಿ ಕಿಡ್ನಿ ಸ್ಟೋನ್ ಇದರಿಂದ ತುಂಬ ನೋವು ಅನುಭವಿಸೋರಿಗೆ ಒಂದು ಈಸಿಯಾಗಿರುವಂಥ ಒಂದು ಹೋಮ್ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ಟ್ರಸ್ಟ್ ಮೀ, ಇದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುವಂಥ ಒಂದು ರೆಮಿಡಿಯಾಗಿದೆ. ಎಲ್ಲರೂ ಟ್ರೈ ಮಾಡಿ, ಅಂದರೆ ಕಿಡ್ನಿ ಸ್ಟೋನ್ ಇರುವವರು ಮಸ್ಟ್ ಟ್ರೈ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಒಂದು ಜಾರಿಗೆ ಒಂದು ಪೀಸ್ ಆಫ್ ಕಲ್ಲಂಗಡಿ ಹಣ್ಣನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಒಂದು ಫುಲ್ ಬೀಟ್ರೋಟ್, ಒಂದು ಮೀಡಿಯಮ್ ಸೈಜ್ ಒಂದು ಬೀಟ್ರೋಟು, ಹಾಗೆಯೇ ಒಂದು ಇಂಚು ಶುಂಠಿ, ಇದು ಮೂರನ್ನ ಹಾಕಿ ಇದಕ್ಕೆ ಎರಡು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಗ್ರೈಂಡ್ ಆದಮೇಲೆ ಅದನ್ನು ನಾವು ಶೋಧಿಸ್ಕೋಬೇಕು. ಅದ್ರ ಮೇ ಇದೆಲ್ಲ ತೆಗೆದು ಬರೀ ನೀರು ಮಾತ್ರ ಅದನ್ನು ಶೋಧಿಸ್ಕೊಂಡು ಆ ನೀರನ್ನ ಮಿಸ್ ಆಗದೆ ಫಿಫ್ಟೀನ್ ಡೇಸ್ ಕಂಟಿನ್ಯೂಸ್ಲಿ ಕುಡಿಬೇಕು. ಡೈಲಿ ಒನ್ಸ್ ಕುಡಿದ್ರೆ ಸಾಕು. ಒನ್ ಒಂದು ಗ್ಲಾಸ್ ಅಷ್ಟು ಆಗುತ್ತೆ, ಫುಲ್ ಒಂದು ಗ್ಲಾಸು. ಇದನ್ನು ಡೈಲಿ ಒಂದು ಸಲ ಅನ್ನೋಗೆ ಫಿಫ್ಟೀನ್ ಡೇಸ್ ಕುಡಿದ್ರೆ ಖಂಡಿತವಾಗಿಯೂ ನಿಮ್ಮ ಕಿಡ್ನಿ ಸ್ಟೋನ್ ಮಾಯ ಆಗುತ್ತೆ. ಟ್ರಸ್ಟ್ ಮೀ, ಇದು ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು ಹೋಮ್ ರೆಮಿಡಿ ಆಗಿದೆ. ಇದರಿಂದ ಕಿಡ್ನಿ ಸ್ಟೋನ್ ಮಾಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.